ಭಾರತೀಯ ಉದ್ಯೋಗಿಗಳಿಗೆ ಅಮೆರಿಕದಲ್ಲಿ ಅವಕಾಶ ಪಡೆದು ಅಲ್ಲಿಗೆ ಪ್ರವೇಶ ಪಡೆಯೋಕೆ ಇರುವ ದೊಡ್ಡ ಹಾದಿಯೇ H one B visa. ಪ್ರತಿ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯರು ಈ ವೀಸಾದ ಆಧಾರದಲ್ಲಿ ಯುಎಸ್ನ ಹತ್ತು ಹಲವು ಕಂಪನಿಗಳಲ್ಲಿ ಹುದ್ದೆ ಪಡೀತಿದ್ದಾರೆ. ಆದರೆ ಈಗ H one B ವೀಸಾ ನೀಡುವ ಪ್ರಕ್ರಿಯೆಯಲ್ಲಿ ದೊಡ್ಡ ಬದಲಾವಣೆಯಾಗುವ ಸಾಧ್ಯತೆ ದಟ್ಟವಾಗಿದೆ. ಇದುವರೆಗೂ ಲಾಟರಿ ಮೂಲಕ ನಡೀತಿದ್ದ ಆಯ್ಕೆ ಪ್ರಕ್ರಿಯೆಯು ಶೀಘ್ರದಲ್ಲೇ ಕೊನೆಯಾಗಬಹುದು. ಅದರ ಬದಲು ಇನ್ನು ಮುಂದೆ ಸಂಬಳದ ಆಧಾರದ ಮೇಲೆ ವೀಸಾ ನೀಡುವ ಹೊಸ ನಿಯಮ ಜಾರಿಯಾಗಬಹುದು. ಏನದು ಹೊಸ ನಿಯಮ, ಅದರಿಂದ ಭಾರತೀಯರ ಮೇಲೆ ಆಗೋ ಪರಿಣಾಮ ಏನು, ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಸಂಬಳದ ಮೇಲೆ ವೀಸಾ ನಿರ್ಧಾರ, ನಿಲ್ಲಲಿದೆಯಾ ಲಾಟರಿ ವ್ಯವಸ್ಥೆ? ಶ್ವೇತಭವನದ ಮಾಹಿತಿ ಮತ್ತು ನಿಯಂತ್ರಣ ವ್ಯವಹಾರಗಳ ಕಚೇರಿಯು H one B ವೀಸಾ ಹಂಚಿಕೆ ವ್ಯವಸ್ಥೆಯಲ್ಲಿ ಪ್ರಮುಖ ಬದಲಾವಣೆ ತರುವ ಪ್ರಸ್ತಾವನೆಗೆ ಅನುಮೋದನೆ ಕೊಟ್ಟಿದೆ. ಅದರ ಬಗ್ಗೆ ಬ್ಲೂಮ್ಬರ್ಗ್ ಲಾ ವರದಿ ಪ್ರಕಟ ಮಾಡಿದೆ. ಅಮೆರಿಕದ ಕೆಲವು ಜನಪ್ರತಿನಿಧಿಗಳಿಂದ ಇತ್ತೀಚೆಗಷ್ಟೇ H one B ವೀಸಾ ನಿಯಮಾವಳಿಗಳಲ್ಲಿ ಬದಲಾವಣೆಯ ಬಗ್ಗೆ ಮಸೂದೆಯನ್ನು ಪ್ರಸ್ತುತಪಡಿಸಿದರು. ವಿದೇಶಿ ಉದ್ಯೋಗಿಗಳಿಗೆ ಈಗಿನ ಲಾಟರಿ ವ್ಯವಸ್ಥೆಯ ಬದಲು ಪಡೆಯುವ ಸಂಬಳದ ಆಧಾರದ ಮೇಲೆ H one B ವೀಸಾ ಅರ್ಜಿಗಳಿಗೆ ಆದ್ಯತೆ ನೀಡೋದೇ ಇದರ ಗುರಿಯಾಗಿದೆ. ಪ್ರಸ್ತುತ ಅಮೆರಿಕ ಪ್ರತಿ ವರ್ಷ ಎಂಬತ್ತೈದು ಸಾವಿರ H ಒನ್ ಬಿ ವೀಸಾಗಳನ್ನು ನೀಡ್ತಾ ಇದೆ. ಇದರಲ್ಲಿ ಅರವತ್ತೈದು ಸಾವಿರ ವೀಸಾಗಳು ಸಾಮಾನ್ಯ ವರ್ಗದಡಿ ಮತ್ತು ಇಪ್ಪತ್ತು ಸಾವಿರ ವೀಸಾಗಳು ಅಮೆರಿಕದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿರೋ ವಿದೇಶಿಯರಿಗೆ ಮೀಸಲಾಗಿವೆ. ಅರ್ಜಿಗಳ ಸಂಖ್ಯೆ ಲಭ್ಯವಾಗಿರೋ ವೀಸಾಗಳಿಗಿಂತ ಹೆಚ್ಚಾದಾಗ ಯುಎಸ್ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆಯು ಕಂಪ್ಯೂಟರ್ ಆಧಾರಿತ ರ್ಯಾಂಡಮ್ ಲಾಟರಿ ಮೂಲಕ ಅರ್ಜಿಗಳನ್ನು ಆಯ್ಕೆ ಮಾಡುತ್ತೆ. ಆದರೆ ಈಗ ಅದನ್ನ ಉದ್ಯೋಗಿಯ ಹುದ್ದೆ ಮತ್ತು ವೇತನವನ್ನು ಆಧರಿಸಿ ವಿಂಗಡಿಸುವ ವ್ಯವಸ್ಥೆಯನ್ನ ಜಾರಿಗೆ ತರೋ ಪ್ರಯತ್ನ ಮಾಡಲಾಗ್ತಿದೆ. ಈ ಹೊಸ ವ್ಯವಸ್ಥೆಯು ಸಂಬಳವನ್ನು ಆಧರಿಸಿ ಅರ್ಜಿಗಳನ್ನು ನಾಲ್ಕು ಹಂತಗಳಾಗಿ ವಿಂಗಡಿಸುತ್ತೆ. ವೀಸಾ ಹಂಚಿಕೆಯಲ್ಲಿ ಅತ್ಯಧಿಕ ಸಂಬಳದ ಹಂತಕ್ಕೆ ಮೊದಲ ಆದ್ಯತೆ ಕೊಡಲಾಗುತ್ತೆ. ನಂತರದ ಆದ್ಯತೆ ಕ್ರಮವಾಗಿ ಕಡಿಮೆ ಸಂಬಳದ ಹಂತಗಳಿಗೆ ಇಳಿಯುತ್ತೆ. ಇದರಿಂದಾಗಿ ಹೆಚ್ಚು ಸಂಬಳದ ಉದ್ಯೋಗಿಗಳಿಗೆ ಮತ್ತು ವಿಶೇಷ ಪರಿಣತಿಯುಳ್ಳ ಹುದ್ದೆಗಳಿಗೆ ಆದ್ಯತೆ ಸಿಗಲಿದೆ. ಟ್ರಂಪ್ ಆಡಳಿತದ ಹಿಂದಿನ ನಿಯಮ ಭಾರತೀಯ ಉದ್ಯೋಗಿಗಳಿಗೆ ನೇರ ಪರಿಣಾಮ. ಹಿಂದೆ ಟ್ರಂಪ್ ಆಡಳಿತದಲ್ಲಿ ಬೈ ಅಮೆರಿಕನ್ ಹೈಯರ್ ಅಮೆರಿಕನ್ ನೀತಿಯನ್ನು ಜಾರಿಗೆ ತರಲಾಗಿತ್ತು. ಅಮೆರಿಕದ ಉದ್ಯೋಗಗಳನ್ನು ರಕ್ಷಿಸುವ ಉದ್ದೇಶದಿಂದ ಹೆಚ್ಚು ಸಂಬಳ ಪಡೆಯುವ ವಿದೇಶಿ ಉದ್ಯೋಗಿಗಳಿಗೆ ಆದ್ಯತೆ ನೀಡೋದು ಅದರ ಉದ್ದೇಶವಾಗಿತ್ತು. ವಲಸೆ ಮತ್ತು ವ್ಯಾಪಾರದ ವಲಯದಲ್ಲಿ ಎದ್ದ ವಿರೋಧಗಳಿಂದಾಗಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜಾರಿಯಾಗಿದ್ದ ಈ ನೀತಿಯನ್ನ ಬೈಡನ್ ಆಡಳಿತವು ಹಿಂತೆಗೆದುಕೊಂಡಿತ್ತು. ಈಗ ಮತ್ತೆ ಅಂಥದ್ದೇ ನಿಯಮ ಜಾರಿಗೆ ಬಂದರೆ ಭಾರತೀಯರು ಸೇರಿದಂತೆ ಲಕ್ಷಾಂತರ ಮಂದಿ ವಿದೇಶಿಯರ ಮೇಲೆ ಹಲವು ರೀತಿಯ ಪರಿಣಾಮಗಳು ಉಂಟಾಗಬಹುದು. ಹೆಚ್ಚು ಸಂಬಳ ನೀಡುವ ದೊಡ್ಡ ಕಂಪನಿಗಳಿಗೆ ಅನುಕೂಲವಾಗಬಹುದು. ಆದರೆ ಕಡಿಮೆ ಬಜೆಟ್ ಹೊಂದಿರುವ ಸ್ಟಾರ್ಟ್ಅಪ್ಗಳು ಮತ್ತು ಲಾಭೋದ್ದೇಶವಿಲ್ಲದ ಸಂಸ್ಥೆಗಳಿಗೆ H one B ಮೂಲಕ ವಿದೇಶಿ ಟ್ಯಾಲೆಂಟ್ಗಳನ್ನು ಕರೆಸಿಕೊಳ್ಳೋದು ಕಷ್ಟವಾಗಬಹುದು.
ಮುಖ್ಯವಾಗಿ ಪ್ರವೇಶ ಮಟ್ಟದ ಉದ್ಯೋಗಿಗಳು, ಇತ್ತೀಚೆಗೆ ಪದವಿ ಪಡೆದವರು ಮತ್ತು ಕಡಿಮೆ ವೇತನದ ಹಂತದಲ್ಲಿರೋರಿಗೆ ಅಮೆರಿಕದ ವೀಸಾ ಪಡೆಯುವ ಅವಕಾಶವೇ ಕುಸಿಯುತ್ತೆ. H-1B ವೀಸಾಗಳ ಅತಿದೊಡ್ಡ ಫಲಾನುಭವಿಗಳು ಭಾರತೀಯರೇ ಆಗಿರೋದ್ರಿಂದ ಪರಿಣಾಮ ಕೂಡ ಹೆಚ್ಚೇ ಆಗುತ್ತೆ. ಭಾರತೀಯ ವೃತ್ತಿಪರರು ತಮ್ಮ H-1B ಅವಕಾಶಗಳನ್ನು ಸುಧಾರಿಸಿಕೊಳ್ಳೋಕೆ ಸ್ಟೆಮ್ ಕ್ಷೇತ್ರಗಳಲ್ಲಿ ಅಮೆರಿಕದಲ್ಲಿ ಉನ್ನತ ಪದವಿ ಪಡಿಬೇಕಾಗುತ್ತೆ ಹಾಗೂ ಅಧಿಕ ಸಂಬಳ ನೀಡುವ ಕಂಪನಿಗಳಲ್ಲಿ ಉದ್ಯೋಗಕ್ಕೆ ಪ್ರಯತ್ನ ಮಾಡಬೇಕಾಗುತ್ತೆ. ಇನ್ನು ಕಡಿಮೆ ಸಂಬಳಕ್ಕೆ H-1B ವೀಸಾದಾರರನ್ನು ನೇಮಿಸಿಕೊಳ್ತಿದ್ದ ಭಾರತೀಯ I T ಸಂಸ್ಥೆಗಳಿಗೂ ಇದು ಕಂಟಕವಾಗಬಹುದು. H-1B visa ಅನುಮೋದನೆಗಳು ಕಡಿಮೆ ಆದರೆ ಭಾರತಕ್ಕೆ ಅಮೆರಿಕದಿಂದ ಬರುವ ಹಣದ ಮೇಲೂ ಪರಿಣಾಮ ಬೀರಬಹುದು. ಅಮೆರಿಕದ ವಲಸೆ ನಿಯಂತ್ರಣ ಇಲಾಖೆಯು ಈ ಹೊಸ ನಿಯಮಗಳ ಬಗ್ಗೆ ಸಂಪೂರ್ಣ ವಿವರಗಳನ್ನ ಇನ್ನೂ ಹಂಚಿಕೊಂಡಿಲ್ಲ. ಒಟ್ನಲ್ಲಿ ಸದ್ಯಕ್ಕೆ H-1B ವೀಸಾದ ಹೊಸ ನಿಯಮಗಳು ಬಹಿರಂಗವಾಗಿ ಪ್ರಕಟಿಸಿಲ್ಲ. ಮಸೂದೆಯ ಬಗ್ಗೆ ಇನ್ನೂ ಚರ್ಚೆಗಳನ್ನು ನಡೆದು ಅದಕ್ಕೆ ಬದಲಾವಣೆಗಳನ್ನು ತಂದು ಅಂತಿಮವಾಗಿ ಜಾರಿಯಾಗೋಕೆ ಇನ್ನೂ ಹಲವು ತಿಂಗಳು ಬೇಕಾಗುತ್ತೆ. ಇದು ಅಮೆರಿಕದ ನೇಮಕಾತಿ ಪದ್ಧತಿಗಳಲ್ಲೂ ಬಹಳಷ್ಟು ಬದಲಾವಣೆ ತರೋ ಸಾಧ್ಯತೆ ಇದೆ.